ಲೇ ಲೇ ಪಾಪ, ಲೇ ಪಾಪ ಚಂದು, ಏ ಬಾರೋ ಇಲ್ಲಿ ಹೊರಗೆ ಬಾರೋ.
ಯಾಕೆ ತಾತ, ಯಾಕೆ ಹಿಂಗೆ ಕೂತ್ಕೊಂತಿದೀಯ? ಒಂದು ಗಳಿಗೆ ನಿದ್ದೆ ಮಾಡೋಕ್ಕೂ ಬಿಡಲ್ವಲ್ಲ, ಯಾಕೆ ಏನಾಯಿತು?
ಏಯ್, ಎಷ್ಟೊತ್ತು ಮಲ್ಗೋದು? ಅಲ್ಲೇ 6:30 ಆಗೈತಲ್ಲೋ, ಇನ್ನೂ ಮಲಗ್ತಿದೀಯ? ಎಲ್ಲೋಯ್ತು ನಿಮ್ಮ ಅಜ್ಜಿ? ಎಲ್ಲಿ ಕೂಗ ನಿಮ್ಮ ಅಜ್ಜಿ ಎಲ್ಲೋಯ್ತು?
ತಾತ, ದಿನ ಅಜ್ಜಿ ಹಾಲು ಹಾಕ್ಸ್ಕೊಂಬರಕ್ಕೆ ಹೋಗೋದು ನೀನು ನೋಡಿಲ್ವಾ? ಶಾರದಾ ಆಂಟಿ ಮನೆ ಹತ್ರ ಹೋಗಿರ್ಬೇಕು, ಹೋಗು ಹಾಲು ಹಾಕ್ಸ್ಕೊಂಬರಕ್ಕೆ, ಅಲ್ಲೇ ನೀನು ಸಿಗ್ಬೋದು. ಯಾಕೆ ಹೇಳು?
ಹ್ಞೂ ಸರ್ಕಳ್ಳ ಪಾಪ, ಆಯಿತು. ಒಂದು ಕೆಲಸ ಮಾಡು, ನಿಮ್ಮ ಅಜ್ಜಿಗೆ ಹೇಳಿರು, ತಾತ ಟೊಮೊಟೊ ವ್ಯಾಪಾರ ಮಾಡೋಕೆ ಹೋಯ್ತಂತೆ, ಬರುತ್ತಂತೆ, ಇನ್ನೇನು 9 ಗಂಟೆ ಅಷ್ಟೊತ್ತಿಗೆ ಬರುತ್ತಂತೆ, ಬೇಗನೆ ತಿಂಡಿ ಮಾಡಿರೋ ಕೇಳು. ಹೊಲ್ತಾ ಹೋಗ್ಬೇಕು, ಹೊಲ್ತಾ ಹೋಗಿ ನೀರು ಬಿಡಬೇಕು. ಹಾಂ, ಹೇಳಿರು ನಿಮ್ಮ ಅಜ್ಜಿಗೆ ಹಂಗಂತ. ಮತ್ತು ಹಂಗೆ ಮಲ್ಕೊಂಬಿಟ್ಟಿಯಾ?
ಹ್ಞೂ ಸರ್ಕಣ್ ತಾತ, ಆಯಿತು ಹೋಗು. ತಾತ ತಾತ, ಒಂದು 10 ರೂಪಾಯಿ ದುಡ್ಡಿದ್ರೆ ಕೊಡು ತಾತ.
ಅಲ್ವಲ್ಲ ಪಾಪ, ಅಲ್ಲಿ ಈಗಿನೂ ನಾನು ಇನ್ನು ಈಗ ವ್ಯಾಪಾರಕ್ಕೆ ಹೋಗ್ತಿದ್ದೀನಿ, ಅಲ್ಲೇ ದುಡ್ಡು ಕೊಡು ಅಂತ ಹೇಳ್ತಿದೀಯಲ್ಲ. ಹಾಂ, ಯಾರು ಹಿಂಗೆ ಹೋಗ್ಬೇಕಾದ್ರೆ ಕೇಳ್ತಾರೇನೋ?
ತಾತ, ಯಾಕೆ ಗೊತ್ತಾ ನಾನು ಕೇಳ್ತಿರೋದು? ಮತ್ತೆ ಮತ್ತೆ ಇವತ್ತು ನಮ್ಮ ಸ್ಕೂಲಲ್ಲಿ ಪ್ರತಿಭಾ ಕಾರಂಜಿ ಕಟ್ತಾತ, ಅದಕ್ಕೆ ಅಂಗಡಿ ಅಂಗಡಿ ಎಲ್ಲ ಇಡ್ತಾರೆ, ಅದಕ್ಕೆ ಏನಾರ ಕೊಡ್ತಾತ, ಎಲ್ಲರೂ ಹೋಗಿ ತಿಂತಿರ್ತಾರೆ ಕಣ್ತಾತ. ನಾನು ಸುಮ್ಮನೆ ನಿನ್ಕಣನ, ನೀನು ಹೇಳು. ಈಗ ಬೇಕಾದ್ರೆ ನನಗೆ ದುಡ್ಡು ಕೊಟ್ಟು ಹೋಗು, ನೋಡಿ ನೀನು ಬೇಕಾದ್ರೆ ಇವತ್ತು ಬೋಣಿಗೆ ಹೆಂಗಾಗುತ್ತಂತ, ಚೆನ್ನಾಗಿ ವ್ಯಾಪಾರ ಆಗುತ್ತೆ, ನನಗೆ ಕೊಟ್ಟು ಹೋಗ್ ಕಣ್ತಾತ.
ಏನು ಪ್ರತಿಭಾ ಕಾರಂಜಿನೋ ನಿಮ್ಮ ಸ್ಕೂಲಲ್ಲಿ ಇವತ್ತು? ಸರಿ ಕಣ, ಆಯಿತು. ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಡೋಗಿ ಮತ್ತೆ ಹಂಗೆ ಹೋಗ್ಬಿಟ್ಟಿಯ. ನಿಮ್ಮ ಅಜ್ಜಿಗೆ ಹೇಳು, ತಾತ ಹೇಳ್ತು ಕೊಡಂತ, ನಿಮ್ಮ ಅಜ್ಜಿಗೆ ಹತ್ರನೇ ಇಸ್ಕೊಂಡು ಹೋಗು, ಒಂದು 50 ರೂಪಾಯಿ ಇಸ್ಕೊಂಡು ಹೋಗು, ನಿಮ್ಮ ಅಜ್ಜಿ ಕೊಡುತ್ತೆ. ಹಾಂ, ತಾತ ಹೇಳ್ತು ಅಂತ ಹೇಳು, ಸರಿನಾ? ಮತ್ತು ತಿಂಡಿ ತಿಂದಂಗೆ ಹೋಗ್ಬಿಟ್ಟಿಯಾ, ತಿಂಡಿ ಮಾಡ್ಕೊಂಡು ಹೋಗು.
ಹ್ಞೂ ಸರ್ಕಣ್ ತಾತ, ಆಯಿತು. ಹ್ಞೂ ಸರಿ, ಹೋಗಿ ನೀನು.
Tomato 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 ಬೇಕೇನಮ್ಮ? Tomato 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 tomato. Mangalamma, tomato ಬೇಕೇನಮ್ಮ?
ಅಲ್ಲೇ ಶಂಕರಾಜ, ಟೊಮೆಟೊ ಮಾರ್ತಿದ್ಯನ್ನು, ಈಟೊತ್ತಿಗೆ ಬಂದಿಯಲ್ಲ ಜವ್? ಅಲ್ಲೇ ಇನ್ನು ಈಗಿನ್ನು 6:15 ಆಗೈತೆ. ತಡಿ ತಡಿ ಬಂದೆ, ತಡಿ ತಗೋಬೇಕು, ತಡಿ ಬಂದೆ. ಹ್ಞೂ ಇನ್ನೇನೇನು ತಂದಿಯಜ್ಜ? ಟೊಮೆಟೊ ಮಾತ್ರನಾ, ಬೇರೆ ತರಕಾರಿ ಏನಾರ ತಂದೀಯಾ? ಬರೀ ಟೊಮೆಟೊ ಅಷ್ಟೇನಾ?
ಎಲೆ ಹ್ಞೂ ಕಣಮ್ಮ, ಟೊಮೊಟೊ ಒಂದೇನೆ ತಂದಿರೋದು, ಬಾ ತಗ ಬಾ, ಒತ್ತಾಯ್ತು ಬಾರಮ್ಮ ತಗೋ.
ಅಲ್ಲ ಕಣಜ್ಜ, ಟೊಮೆಟೊ ಏನು ಬೆಳೆದಿದ್ದ ಏನು ನೀನು ದುಡ್ಡಿಗೆ ತಗೊಂಬಂದು ಮಾರ್ತಿರೋದಜ್ಜ?
ಏ ನಾನು ಯಾಕಮ್ಮ ಬೇರೆಯವ್ರ ಹತ್ರ ತಗೊಂಬಂದು ಮಾರನ? ಬೆಳೆದಿದ್ದಲ್ವ, ಬೆಳೆದಿದ್ದು ಕಣಮ್ಮ. ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹುಳ್ಳಿ ಚಟ್ಟು ಅವು ಇವು ಎಲ್ಲ ಬೆಳೀತಿದ್ದು. ಈಗೇನು ಬೆಳೀತಿಲ್ಲ ಕಣಮ್ಮ, ಕೈಲಾಗಲ್ಲ, ಬರೀ ಟೊಮೆಟೊ ಮಾತ್ರ ಬೆಳೀತಿದ್ದೀನಿ. ಬಾ ತಗ ಬಾ, ಟೊಮೆಟೊ ತಗ ಬಾ. ಬಾ, ಎಷ್ಟು ಕೆಜಿ ಕೊಡಲಿ?
ಸರ್ ಕಣಜ, ಆಯಿತು. ಹೆಂಗಜ ಕೆಜಿ ಟೊಮೊಟೊ? ಹೆಂಗೆ ಹೇಳು, ರೇಟ್ ಹೇಳು ಫಸ್ಟು.
ಓ, ಇದೇನಮ್ಮ ಹಿಂಗೆ ಕೇಳ್ತಿದ್ದೀಯೋ ರೇಟ್ನ? ರೇಟ್ 70 ರೂಪಾಯಿ ಕಣಮ್ಮ ಕೆಜಿ. ಬಾ ತಗ ಬಾ.
ಅಜವ್, ಏನು ಹಿಂಗೆ ಹೇಳ್ತಿದ್ಯಾ ನೀನು? ಹಾಂ, ನಿನ್ನೆ ಮೊನ್ನೆ ತರಕಾರಿನವರೆಲ್ಲ ಬಂದಿದ್ರಲ್ಲ ಬೇರೆಯವರೆಲ್ಲ, 50 ರೂಪಾಯಿ ಕೆಜಿ ಹೆಂಗೆ ಕೊಟ್ಟೋಗಿದ್ದಾರೆ ಊರಲ್ಲೆಲ್ಲ, ಎಲ್ಲರೂ ತಗೊಂಡಿದ್ದಾರೆ. ನೀನು ನೋಡಿದ್ರೆ 70 ರೂಪಾಯಿ ಕೆಜಿ ಅಂತಿದೆಯಲ್ಲ ಅಜ್ಜ. ಓ, ನೀನು ಸರಿಯಾದದನ್ನು ಬಿಡು. ನೀನು ಊರವರಾಗಿ ಇನ್ನೂ ಹೆಚ್ಚು ಕಮ್ಮಿ ಕೊಡಬೇಕು ಅಂತದ್ರಲ್ಲಿ 70 ರೂಪಾಯಿ ಕೆಜಿ ಅಂತೀಯಲ್ಲ ಜೋ. ಓಹೋ.
ಎಲೆ ಎಲೆ ಮಂಗಳಮ್ಮ, ಏನಮ್ಮ ಹಿಂಗೆ ಮಾತಾಡ್ತಿದ್ದೀಯ ನೀನು? ಹಾಂ, ನಾನು ಯಾವತ್ತಾದರೂ ನಿಂಗೆ ಜಾಸ್ತಿ ರೇಟಾಗಿ ಕೊಟ್ಟೋಗಿದ್ದೀನಮ್ಮ? ಬಾ ತಗ ಬಾ. ಅವ್ರಂದ್ರೇ ಕೊಳ್ತಿದ್ದು ಪೊಳ್ತಿದ್ದು ಸಣ್ಣದು ನೆನ್ಮೊನೆದೆಲ್ಲ ತಗೊಂಬರ್ತಾರೆ ಕಣಮ್ಮ. ನೋಡಿಲ್ ಬಾ, ಹಣ್ಣು ನೋಡಿ ಬಾರಮ್ಮ. ನಾನು ಇವಾಗಿನ್ನೂ ಕಿತ್ಕೊಂಬಂದಿರೋದು ಫ್ರೆಶ್ ಇದೆ ಕಣಮ್ಮ. ಹಾಂ, ಇವಾಗಿನ್ನೂ ತೋಟದಿಂದ ಇವಾಗಿನ್ನೂ ಕಿತ್ಕೊಂಬಂದಿರೋದು ನಾನು. ಅಂಥದ್ರಲ್ಲಿ ಹಿಂಗೆ ಹೇಳ್ತಿದ್ಯಲ್ಲಮ್ಮ ನೀನು? ಹಾಂ, ಬಾ ನೋಡಿ, ಹೆಚ್ಚು ಕಮ್ಮಿ ಹಾಕ್ಕೊಡ್ತೀನಿ ಬಾರಮ್ಮ.
ಅಲ್ಕಣ್ ಶಂಕರಾಜ, ನೀನು ಚೆನ್ನಾಗಿ ಒಳ್ಳೆ ಆದಾಯದಲ್ಲಿದೆಯಾ ನೋಡಿ, ಹೆಚ್ಚು ಕಮ್ಮಿ ನಮ್ಗಾರ ಕೊಟ್ಟೋಗೋದಲ್ವ? ನೀನು ಬೇರೆಯವ್ರಿಗೆ ಹೇಳ್ದಂಗೆ ಒಂದೇ ರೇಟ್ ನಮಗೂ ಕೊಟ್ಟರೆ ಸರಿ ಆಗುತ್ತಾ? ಅಲ್ಲೇ 70-80 ರೂಪಾಯಿ ಕೆಜಿ ಟೊಮೆಟೊ ಆಗೈತಂತೀಯ, ಒಳ್ಳೆ ಆದಾಯ ಒಳ್ಳೆ ಲಾಭದಲ್ಲಿದೆಯಪ್ಪ. ನಮ್ಮ ಹುಡುಗಿ ಅಂತ ನೀನೇನೇ ಫ್ರೀಯಾಗಿ ಕೊಟ್ಟೋಗ್ಬೇಕು ಅಂಥದ್ರಲ್ಲಿ ದುಡ್ಡು ಕೇಳ್ತಿದೀಯ, ಅದರಲ್ಲೂ ಎಲ್ಲಕ್ಕಿಂತ ಜಾಸ್ತಿನೇ ದುಡ್ಡು ಕೇಳ್ತಿದ್ಯಲ್ಲಪ್ಪ. ಹಾಂ, ಅದಕ್ಕೆ ಹಿಂಗೆ ಹೇಳನಪ್ಪ.
ಎಲೇ ಮಂಗಳಮ್ಮ, ಎಲ್ಲಿಂದ ಲಾಭ ಐತೆ? 70-80 ರೂಪಾಯಿ ನೀನು ಅಂದ್ಕೊಳ್ತೀಯ ಅಷ್ಟೇ ಕಣಮ್ಮ. ಸುಮ್ಮನಿರು, ಅಲ್ಲಿಂದ ಅಲ್ಲೇ ಐತೆ. ನಾವು ಸಸಿ ತಗೊಂಬರ್ಬೇಕು, ನೀರು ಬಿಡಬೇಕು, ಗೊಬ್ಬರ ಹಾಕಬೇಕು, ಔಷಧಿ ಹೊಡಿಬೇಕು. ಹುಳ ಉಪ್ಟೆ ಅವು ಇವು ಆಗಿದ್ರೆ ಅದ್ರಲ್ಲಿ ಅರ್ಧ ಲಾಸ್ ಆಗ್ತವೆ. ಈ ಮಳೆ ಪಳೆ ಅರ್ಧ ಬಂದುಬಿಟ್ಟು ಎಲ್ಲ ಕೊಳ್ತೋಗ್ತಾವೆ ಕಣಮ್ಮ. ಹಾಂ, ಆ ಮೋಟ್ರ್ ಗೀಟ್ರು ಏನಾದ್ರೂ ಆದರೆ ಅವು ಕರ್ದ ದುಡ್ಡು ಖರ್ಚು ಮಾಡಬೇಕು. ಏ ಪುಕ್ಷಾಟೆ ಆಗುತ್ತೆ ಅಂದ್ಕೊಂಡಿದ್ಯಾ ನೀನು? ಚೆನ್ನಾಗಿ ಹೇಳ್ತೀಯ.
ಎಲೆ ಹ್ಞೂ ಕಣಜ, ನಾವು ಏನು ಬೆಳೆದಿಲ್ವೇನಜ, ನಮಗೂ ಗೊತ್ತಿರೋ ವಿಷಯನೇ ಸುಮ್ಮನೆ ಹೇಳ್ದೆ. ನೋಡ್ಕೊಡು ಈಗ, ಇರಲಿ. ಮಂಗ್ಳಕಯ್ಯ, ಮಂಗ್ಳಕಯ್ಯ, ಏನಕ್ಕ ಏನೋ ವ್ಯಾಪಾರ ಮಾಡ್ತಿದೀಯಾ? ಏನು ತಗೊಳ್ತಿರೋದು? ಶಾರದಮ್ಮ, ಏನಿಲ್ಲ ಕಣಮ್ಮ, ಅದೇ ಟೊಮೊಟೊ ತಗೊಳ್ತಿದ್ದೆ. ಶಂಕರಾಜ ಟೊಮೊಟೊ ತಗೊಂಬಂದಿತ್ತು. ತಗ, ನಿಂಗೂನು ಬೇಕೇನು? ಭಾಳ ಚೆನ್ನಾಗಿದಾವೆ, ತಗೊಳ್ಳೆ. ಟೊಮೊಟೊ ಏನಕ್ಕ? ಏನು ಶಂಕರಾಜ, ಬರೀ ಟೊಮೊಟೊ ಮಾತ್ರ ತಂದೀಯ? ಬೇರೆ ತರಕಾರಿ ಏನು ತಂದಿಲ್ವಾ? ಬರೀ ಟೊಮೊಟೊ ಒಂದು ಇಟ್ಕೊಂಬಂದಿಯಲ್ಲ ಜೋ.
ಏ ಶಾರದಮ್ಮ, ತಗೊಳಮ್ಮ, ಟೊಮೊಟೊ ಒಂದೇನೆ ಕಣಮ್ಮ ಈಗ ಮಾರ್ತ್ಕೊಂಬರ್ತಿರೋದು, ಇನ್ನೇನು ಬೆಳೆದಿಲ್ಲ ಕಣಮ್ಮ. ಟೊಮೊಟೊ ಒಂದೇನೆ ತಗೊಂಬರ್ತಿರೋದು. ತಗ, ಚೆನ್ನಾಗಿದಾವೆ ತಗೊಳಮ್ಮ.
ಅಲ್ಕಣಜ, ಮೊದಲು ಎಲ್ಲ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹುಳ್ಳಿ ಚಟ್ಟು, ಟೊಮೆಟೊ ಅವು ಇವು ಎಲ್ಲ ತಗೊಂಬರ್ತಿದ್ದಪ್ಪ. ಈಗ ನೋಡಿದ್ರೆ ಏನಿಲ್ಲ, ಬರೀ ಟೊಮೆಟೊ ಮಾತ್ರ ತಗೊಂಬರ್ತೀಯ, ಯಾಕಜ?
ಏ ಶಾರದಮ್ಮ, ಹಂಗಲ್ಲ, ಈ ನನಗೆ ವಯಸ್ಸಾಗ್ತಾ ಬಂದು ಕಣಮ್ಮ, ನನ್ನ ಕೈಲಿ ಈಗ ಆಗಲ್ಲ ಕಣಮ್ಮ, ಇಂಥ ಕೆಲಸ ಪೆಲ್ಸ ಎಲ್ಲ ಮಾಡೋಕ್ಕಾಗಲ್ಲ. ಏನು ಮಾಡ್ತೀಯ, ಮೊದಲಿಂದನೂ ಮಾಡಿದ್ದೀನಲ್ಲ, ಹಂಗಾಗಿ ಮಂತ ಸುಮ್ಮ ಕೂತ್ಕೊಳಕ್ಕಾಗಲ್ಲ. ನಮ್ಮ ಹುಡುಗರೆಲ್ಲ ಹೇಳ್ತಾರೆ ಯಾಕೆ ಇವೆಲ್ಲ ಅಂತ. ನನಗೂ ಆದ್ರೂ ಮನೆ ಹತ್ರ ಕೂತ್ಕೊಳಕ್ಕಾಗಲ್ಲ ಕಣಮ್ಮ, ಅದಕ್ಕೆ ಏನೋ ಒಂದು ಬೆಳೆದು ಏನೋ ಒಂದು ಮಾಡ್ತಿದ್ದೀನಿ. ಇದೊಂದೇ ಕಣಮ್ಮ, ಅದರಲ್ಲೂ ಇದೂ ಕೂಲಿಯವ್ರಿಗೆ ಕರ್ಕೊಂಡು ಮಾಡ್ತೀನಿ.
ಸರ್ಕಣಜ ಆಯಿತು ಕೊಡು. ನನಗೊಂದು 2 kg ಕೊಡು. ಹೆಂಗೆ kg tomato?
ಅಯ್ಯೋ, 70 ರೂಪಾಯಿ kg ಕಣಮ್ಮ ಟೊಮೊಟೊ. ರೇಟ್ ಆಗೈತೆ, ಜಾಸ್ತಿ ರೇಟ್ ಆಗೈತೆ. 70 ರೂಪಾಯಿ kg ಹಂಗೆ ಕೊಡ್ತಿದ್ದೀನಿ. ನಮ್ಮ ಮಂಗಳಮ್ಮ ಅದು ನನಗೆ ಇಷ್ಟೊತ್ತವರೆಗೂ ಚರ್ಚೆ ಮಾಡ್ಕೊಂಡು ನಿಂತಿದ್ಲು. ನೋಡಿ, ಹೆಚ್ಚು ಕಮ್ಮಿ ಹಾಕ್ಕೊಡ್ತೀನಿ ಇಬ್ಬರೊಳಗೂ. ನೋಡಿ ತಗೊಳ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ.
ಎಲ್ಲ ಹಂಗಲ್ ಕಣಜ್ಜ, ನಿನ್ನೆ ಮೊನ್ನೆ ಎಲ್ಲ ನಮ್ಮೂರಲ್ಲೇನೇ ಎಲ್ಲ 50 ರೂಪಾಯಿ kg ಹಂಗೆ ಕೊಟ್ಟೋಗಿದ್ದಾರೆ, ನೀನು 70 ರೂಪಾಯಿ kg ಅಂತಿದೆಯಲ್ಲ ಅಜ್ಜ. ಹಾಂ, ಸರಿ ಆಯ್ತು ಬಿಡಪ್ಪ.
ಅಲ್ ಕಣಮ್ಮ, ನಿನ್ನೆ ಮೊನ್ನೆ ರೇಟೇನೆ ಒಂದೇ ಥರ ಇರುತ್ತೇನಮ್ಮ. ಇವತ್ತು ಬೆಳಿಗ್ಗೆಯಿಂದ ರೇಟ್ ಜಾಸ್ತಿ ಆಗೈತೆ. ಹೋಗಿ ಮಾರ್ಕೆಟಲ್ಲಿ ಕೇಳ್ರಿ ಬೇಕಾದ್ರೆ, ನಾನು ಸುಳ್ಳು ಹೇಳಿರಿ. ನೆನ್ನೆ ಮೊನ್ನೆ ಬಂದವ್ರನ್ನೇ ಬೇಕಾದ್ರೆ ಇವತ್ತೇನಾರ ಮಾರ್ಕೊಂಬಂದ್ರೆ ಕೇಳ್ರಿ ಅವನ ಹತ್ರ ರೇಟ್ ಏನಾಯ್ತಂತ. ತಗೊಳ್ರಮ್ಮ, ನೋಡಿ ಹೆಚ್ಚು ಕಮ್ಮಿ ಹಾಕ್ಕೊಡ್ತೀನಿ, ಚರ್ಚೆ ಯಾಕೆ ಮಾಡ್ತೀರಾ, ನನಗೆ ಗೊತ್ತಾಯ್ತು ಕಣ್ರಮ್ಮ ಅಂತ ಹೇಳ್ತಿದ್ದೀನಿ ಆಗ್ಲೇಯಿಂದ. ತಗೊಳ್ರಿ ಬೇಗ ಬೇಗ.
ಸರಿ ಕಣಜ್ಜ, ಆಯ್ತು ಕೊಡು. ಬೇಗ ಬೇಗ ಕೊಡು ನಮಗೆ. ನೀವು ಒತ್ತಾಯ್ತಂತಿದೀಯಾ, ಬೇಗ ಕೊಡು, ಇನ್ನು ವ್ಯಾಪಾರ ಮಾಡ್ಬೇಕೇನ.
ಎಲೆ, ಬುಟ್ಟಿ ಏನು ತಗೊಂಬಂದಿಲ್ವಲ್ಲಮ್ಮ, ಯಂತ್ರದಲ್ಲಿ ಇಟ್ಕೊಂಡು ಹೋಗ್ತೀರಾ? ಬುಟ್ಟಿ ಗಿಟ್ಟಿ ಏನಾರ ತಗೊಂಬರೋದಲ್ವ?
ಇರಲಿ ಕೊಡಜ್ಜ, ಹಂಗೇನೆ ಸೆರ್ಗಲ್ ಹಾಕೊಂಡು ಹೋಗ್ತೀವಿ, ಕೊಡಿಲಿ, ಏನೂ ಆಗಲ್ಲ. ನಿನ್ಗೆ ಬೇರೆ ಒತ್ತಾಯ್ತಂತಿದೀಯಾ, ಕೊಡಿಲಿ.
ತಗೊಳ್ರಮ್ಮ, ಕೊಟ್ಟಾಯ್ತು. ಇಬ್ರಿಗೂ 2-2 kg ಕೊಟ್ಟಿದ್ದೀನಿ. ಹೋಗ್ರಮ್ಮ, ರಪ್ಪನ ಹೋಗಿ ರಪ್ಪನ ದುಡ್ಡು ತಗೊಂಬರ್ರಿ. ಹೋಗ್ರಮ್ಮ, ನನಗೆ ಟೈಮ್ ಆಯ್ತು, ಹೋಗ್ರಮ್ಮ, ವ್ಯಾಪಾರ ಮಾಡಬೇಕು. ಅಲ್ಲಿ ಇಲ್ಲೇ ಅರ್ಧ ಗಂಟೆ ಆಯ್ತಲ್ಲಮ್ಮ, ಹೋಗ್ರಮ್ಮ ಬೇಗ ಬೇಗ.
ಅಜ್ಜ, ಒಂದು ಕೆಲಸ ಮಾಡಜ್ಜ, ನನ್ನ ಹತ್ರ ಚೇಂಜ್ ಇಲ್ಲ. ನಾಳೆ ಬರ್ತೀಯಲ್ಲ, ನಾಳೆ ನಾಡ್ದ್ರಲ್ಲಿ ಬಂದಾಗ ಒಟ್ಟಿಗೆ ಇನ್ನೊಂದ್ಸಲ ಏನಾರ ತಗೊಂಬಿಟ್ಟು ಒಟ್ಟಿಗೆ ಕೊಡ್ತೀನಿ ಕಣಜ್ಜ. ನನ್ನ ಹತ್ರ ಇವತ್ತು ಚೇಂಜ್ ಇಲ್ಲ. ನೀನು ಬೇರೆ ಬರ್ತೀಯ ಅಂತ ನನಗೇನು ಗೊತ್ತಿರಲ್ಲ, ನಮ್ಮ ಅಪ್ಪ ಬೇರೆ ಮಂತವಿಲ್ಲ, ಕೆಲ್ಸಕ್ಕೆ ಹೋಯ್ತಿ ಅಲ್ಲೇ. ಆಮೇಲೆ ಕೊಡ್ತೀನಿ ಕಣಜ್ಜ, ಇಲ್ಲ ನಾಳೆ ನಾಡ್ದ್ರಲ್ಲಿ ಕೊಡ್ತೀನಿ, ಇಲ್ಲ ಆಮೇಲೆ ಗಿಮೇಲೆ ಏನಾರು ಸಿಕ್ಕಿರೆ ಏನಾದ್ರೂ ಅಂಗಡಿ ತಾವು ಗಿಂಗಡಿ ತಾವು ಏನಾರು ಸಿಕ್ಕಿರೆ ಕೊಡ್ತೀನಿ, ಇಲ್ಲಾಂದರೆ ನಾಳೆನೇ ಕಣಜ್ಜ.
ಸರಿ ಕಣಮ್ಮ, ಆಯಿತು. ಮಂಗಳಮ್ಮ, ನೀನು ಕೊಡ್ತೀಯ ನಾಳೆ ಕೊಡ್ತೀಯಮ್ಮ ನೀನು?
ಅಜ್ಜ, ನನ್ನ ಹತ್ರನೂ ಏನಿಲ್ಲ. ನಾಳೆ ನಾಡ್ದು ಬರ್ತೀಯಲ್ಲ, ಏನಾರು ತಗೊಂಡ್ ಬರ್ತೀಯಲ್ಲ ತಿರ್ಗಾ ಟೊಮೆಟೊ ಗಿಮೆಟೊ, ಅವಾಗ ಏನಾರು ತಗೊಂಡು ಒಟ್ಟಿಗೆ ಕೊಡ್ತೀನಿ ಕಣಜ್ಜ, ಸರಿನಾ? ಮತ್ತೆ ಬೇಜಾರು ಮಾಡ್ಕೋಬೇಡ ನೀನು ಕೊಡ್ತಿಲ್ಲ ಅಂತ.
ಎಲೆ, ನೋಡ್ದೆ ನಮ್ಮ ನೀವು ಮಾತಾಡ್ತಿರೋದು. ಅಲ್ಕಂಡ್ರಮ್ಮ, ಊರವರಿಗೆ ಸಾಲ ಕೊಡ್ದಂಗೆ ಇನ್ಯಾರಿಗಮ್ಮ ಕೊಡೋಣ? ಏನು ಊರಿಗೀರೇನಾರ ಬಿಟ್ಟು ಹೋಗ್ತೀರ ನೀವೇನು? ಹಾಂ, ಕೊಡಿರಂತೆ ಬಿಡ್ರಿ. ಏ ಅಲ್ಕಂಡ್ರಮ್ಮ, ನಿಮ್ಮ ಪಕ್ಕದ ಮನೆ ಪಾರ್ವತಮ್ಮ ಇತ್ತಲ್ಲ, ಇಲ್ವೇನಮ್ಮ ಅವಕ್ಕ?
ಎಲ್ಲ ಯಾಕೆ ತಾತ ಪಾರ್ವತಮ್ಮಂಗೆ ಕೇಳ್ತಿದೀಯ? ಯಾಕೆ, ಏನು ಸಮಾಚಾರ? ಹಾಂ, ಯಾಕೆ ಹಿಂಗೆ ಕೇಳ್ತಿದೀಯ?
ಎಲೇ, ಏನಿಲ್ಲ ಕಣಮ್ಮ, ನೀನೇನು ಹಿಂಗೆ ಮಾತಾಡ್ತೀಯ ನೀನು? ಅವಕ್ಕ ಅಲ್ಲೇ ಒಂದು 15-20 ದಿವಸ ಆಯ್ತು ಕಣಮ್ಮ, 2 kg tomato ತಗೊಂಡು ಇವತ್ತಿನವರೆಗೂ ಒಂದೇ ಒಂದು ರೂಪಾಯಿ ಕೊಟ್ಟಿಲ್ಲ. ಬಂದುಬಿಟ್ಟು ಇಲ್ಲ ಟೊಮೆಟೊನೂ ತಗೊಂಡಿಲ್ಲ, ಇತ್ಲ ವ್ಯಾಪಾರನೂ ಮಾಡಿಲ್ಲ, ಏನಿಲ್ಲ ಕಣಮ್ಮ. ಅವಾಗ ಯಾವಾಗ ಬಂದ್ರೂ ಬೀಗ ಹಾಕಿರುತ್ತೆ ಅವ್ರ ಮನೆ. ಎಲ್ಲ ಹೋಯ್ತಾ ಅಮ್ಮ?
ಎಲ್ಲ ನಂಗೆ ಗೊತ್ತಿಲ್ಲಪ್ಪ ಸ್ವಾಮಿ, ನೀನೇನಿದ್ರು ಮಂಗಳಕ್ಕನ ಹತ್ರ ಕೇಳ್ಕ. ಆ ಅಮ್ಮ ನನ್ನ ಹತ್ರ ಮಾತಾಡಲ್ಲ. ನಾನು ಯಾವತ್ತೂ ಆ ಅಮ್ಮಂಗೇನು ಮಾತಾಡ್ಸೋಕ್ಕೂ ಹೋಗಿಲ್ಲ. ನಾನು ಮಾತಾಡ್ಸಲ್ಲಪ್ಪ ಆ ಅಮ್ಮನ ಬಗ್ಗೆ, ನಾನೇನು ಮಾತಾಡಲ್ಲ. ರಂಗಜ್ಜ ಅವರು ಅವ್ರ ಮಗಳ ಮನೆಗೆ ಹೋಗಿರ್ಬೇಕು. ನಾಳೆ ನಾಳ್ದ್ರಲ್ಲಿ ಬಂದರೆ ನಾನು ಹೇಳ್ತೀನಿ, ನಾನು ಹೇಳ್ಬಿಟ್ಟು ಅಜ್ಜನ್ ಕೊಡ್ಬೇಕಂತಲ್ಲಕ್ಕ ದುಡ್ಡು ಕೇಳ್ತಿತ್ತು ಅಂತ ಹೇಳ್ತೀನಿ ಬಿಡು. ಹಾಂ ಸರಿನಾ? ಕೇಳಿ ಹೇಳ್ತೀನಿ ಬಿಡು. ಹೋಗಿ ನೀನು ಇನ್ನೇನು ಒತ್ತಾಯ್ತಂತಿದೀಯಾ, ಹೋಗು.
ಹ್ಞೂ ಸರ್ಕಂಡ್ರಮ್ಮ, ಆಯಿತು.
ಅಲ್ಲ ಕಣ ಮಂಗ್ಳಕ್ಕ, ನೋಡ್ದ ಅಜ್ಜನ್ನ ಎಷ್ಟು ಆಸೆ ಇರ್ಬೇಕಕ್ಕ.
ನಾಳೆ ನಾಡ್ದ್ರಲ್ಲಿ ಬಂದಾಗ ಒಟ್ಟಿಗೆ ಕೊಡಿರಂತೆ ದುಡ್ಡು ಇವತ್ತಿಂದು ಸೇರಿ.
ಅಲ್ಲಿ ಈಟತಿಗೆ ವ್ಯಾಪಾರ ಮಾಡ್ಕೊಂಡ್ ಬರ್ತೈತಲ್ಲಕ್ಕ, ಹೋಗಿ ಟೊಮೊಟೊ ಹಣ್ಣ ಯಾವಾಗ ಕಿತ್ಕೊಂಬಂದಿರ್ಬೇಕಕ್ಕ?
ನಾನು ಒತ್ತಾಯಿತು, ಬರ್ತೀನಿ.
ಹಾಂ, 1 ರೂಪಾಯಿ ಬಿಡಂದ್ರೆ ಬಿಡ್ತಿಲ್ವಲ್ಲಕ್ಕ. ನಾವಿನ್ನೂ ಈಗಿನ್ನೂ ಎದ್ದು ಇನ್ನೂ ಬಾಕ್ಲು ಸಾರಿಸ್ತಿದ್ದೀವಿ. ಅಲ್ಲೇ ಈ ಅಜ್ಜ ವ್ಯಾಪಾರ ಮಾಡ್ಕೊಂಡ್ ಬರ್ತೈತಲ್ಲಕ್ಕ. ಹಾಂ, ಅಲ್ಲೇ ಉಂಕಣೆ ನಮ್ಮ ಅಪ್ಪನೂ ಹೇಳ್ತಿತ್ತು, ಆ ಅಜ್ಜ ಐತಲ್ಲ ಭಾಳ ಕಂಜೂಸಂತೆ ಮಾತ್ರ. ಹ್ಞೂ, ಮಕ್ಕಳಿಗೆಲ್ಲ ಇಲ್ಲ ಅಂದರೆ ಈ ಪಾಟಿ ಹೆಂಗೆಲ್ಲ ಮಕ್ಕಳಿಗೆಲ್ಲ ಇಷ್ಟೊಂದು ಓದಿಸಿ ಕೆಲಸ ಕೊಡ್ಸತ್ತ? ಹಾಂ, ಎಲ್ಲ ಗೌರ್ಮೆಂಟ್ ಕೆಲಸದಲ್ಲಿ ಇದ್ದಾರಂತ ಕಣಮ್ಮ. ಮಗನೂ ಗೌರ್ಮೆಂಟ್ ಕೆಲಸದಲ್ಲಿ ಇದ್ದಾನಂತೆ, ಸೊಸೆನೂ ಇದ್ದಾರಂತೆ. ಅವ್ನ ಮಗುಂಗೆ ಭಾಳ ಚೆನ್ನಾಗಿ ಓದ್ಸೈತೆ, ಇಂಜಿನಿಯರಿಂಗ್ ಏನೋ ಮಾಡಿಸ್ತಂತೆ. ಅಲ್ಲೇ ಒಂದು 15 ದಿವಸ ಆಯ್ತಲ್ಲಮ್ಮ, ಹೊಸ ಮನೆನೂ ಕಟ್ಟಿ ಹೊಸ ಮನೆ ದೇವ್ರನ್ನು ಮಾಡ್ಕೊಂಡು ಮಾಡ್ದ ಅವ್ರ ಮಗ. ಹ್ಞೂ, ಅಲ್ಲ ಕಣಕ್ಕ, ಗೌರ್ಮೆಂಟ್ ಕೆಲಸದಲ್ಲಿದ್ದಾರನ್ನ ಅವ್ರ ಮಕ್ಕಳು. ಎಲ್ಲ ಹ್ಞೂ ಕಣಮ್ಮ, ಗೌರ್ಮೆಂಟ್ ಕೆಲಸದಲ್ಲಿದ್ದಾರೆ ಇಬ್ರು, ಗಂಡ ಹೆಂಡತಿ ಇಬ್ರು ಗೌರ್ಮೆಂಟ್ ಕೆಲಸದಲ್ಲಿದ್ದಾರೆ. ನೋಡ್ದೇನಕ್ಕ, ಗೌರ್ಮೆಂಟ್ ಕೆಲಸದಲ್ಲಿದ್ದು ಈ ಪಾಟಿ ಇದ್ದರು, ಆಸ್ತಿ ಪಾಸ್ತಿ ಎಲ್ಲ ಇದ್ದು, ಇಷ್ಟೊಂದು ದುಡ್ಡಿದ್ರು ಈ ಅಜ್ಜ ಹಿಂಗೆ ತರಕಾರಿ ಮಾಡ್ಕೊಂಬರುತ್ತಾ? ಪರವಾಗಿಲ್ಲ ಕಣಮ್ಮ. ಇಂಥವ್ರು ನೋಡಿ ನಾವು ಬದುಕೋದು ಹೆಂಗಂತ ಕಲಿಬೇಕು ಕಣಕ್ಕ. ನಿಜಾಲು ಕಣಕ್ಕ.
Tomato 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 tomato. ಲೈ ಲೈ ರಂಗಪ್ಪ, ರಂಗಪ್ಪ, ಏ ಬಾರ ಇಲ್ಲಿ ಒರಿಕೆ. ಏ ಏನು ಮಾಡ್ತಿದ್ಯಾ, ಬಾರ ಇಲ್ಲಿ.
ಲೇ ಲೇ ಲೇ, ಎಲ್ಲಿ ಶಂಕರಪ್ಪ, ಏನೋ ವ್ಯಾಪಾರ ಮಾಡ್ಕೊಂಬರ್ತಿದ್ಯಾ? ಹಾಂ, ಅಲ್ಲ ಬೆಳಗ್ಗೆನೆ ಏನೋ ವ್ಯಾಪಾರ ಮಾಡ್ಕೊಂಬರ್ತಿದ್ಯಲ್ಲೋ, ಅಲ್ಲ 7 ಗಂಟೆಗೇನೆ. ಹಾಂ, ಪರವಾಗಿಲ್ಲ ಕಣೋ.
ಅಲ್ಲ ಕಣ್ಣ ರಂಗಣ್ಣ, ಹಾಂ ಎಷ್ಟು ಸಲ ನಿಂಗೆ ಕೂಗೋದು? ಓ, ಮನೆ ಮುಂದೆ ಬಂದುಬಿಟ್ಟು ಬಡ್ಕೊಳ್ತಿದ್ರು ಬರಲ್ವಲ್ಲ ಆಚೆ ಕಡೆ. ಹಾಂ, ಪರವಾಗಿಲ್ಲ ಕಣೋ ನೀನು.
ಏ ಇಲ್ಲ ಕಣೆ, ಹೇಳ ಮ್ಯಾಕೆ. ನೀನು ಚೆನ್ನಾಗಿ ಹೇಳ್ತೀಯ, ಕೇಳಿಸಿದ್ರೆ ಕೂಗ್ತಿರಲ್ವೇನೋ. ನೀನು ಚೆನ್ನಾಗಿ ಹೇಳ್ತೀಯ ಕಣೋ. ಗೊಂತೆಲಿದ್ದೆ, ಕಸ ಬಾಸ್ತಿದ್ದೆ, ಅದು ಕೇಳಿಲ್ಲ, ಸುಮ್ಮನಿರು.
ಸರ್ಕಣ ಆಯಿತು. ಟೊಮೊಟೊ ಬೇಕೇನು ಕೇಳು, ತಗೊಳ್ಳುವಂತೆ. ಟೊಮೊಟೊ ಚೆನ್ನಾಗಿದ್ದಾವೆ, ಇನ್ನು ಇವತ್ತಿನೂ ಕಿತ್ಕೊಂಬಂದೀನಿ.
ಅಲ್ಲ ಕಳ್ಳ, ಟೊಮೊಟೊ ಬೆಳೆದಿದ್ದೆ ಅನ್ನು. ಪರವಾಗಿಲ್ಲ ಕಣಪ್ಪ, ಅಲ್ಲಿ ನನಗೆ ಹೇಳೇ ಇಲ್ವಲ್ಲ. ಹಾಂ, ಪರವಾಗಿಲ್ಲ ಕಣಪ್ಪ, ಆಗಿದ್ರೆ ಒಳ್ಳೆ ದುಡ್ಡು ಮಾಡ್ತಿದ್ಯಾ ಆಗಿದ್ರೆ. ಹಾಂ, 70-80 ರೂಪಾಯಿ ಕೆಜಿ ಆಗೈತೆ, ಚೆನ್ನಾಗಿ ದುಡ್ಡು ಮಾಡ್ತಿದ್ಯಾ, ಮಾಡು ಮಾಡು.
ಏ ರಂಗಣ್ಣ, ಸುಮ್ಮನಿರು, ನೀನು ಚೆನ್ನಾಗಿ ಹೇಳ್ತೀಯ ನೀನು. ಆ ಮಳೆ ಪಳೆ ಬಂದೆಲ್ಲ ಎಲ್ಲ ಒಂದು ಕಡೆಯಿಂದ ಕೊಳ್ತೋಗಿದ್ದು, ಹೂವು ಗಿವ್ವ ಎಲ್ಲ ಉದುರೋಗಿದ್ದಾವೆ. ನೀನು ಚೆನ್ನಾಗಿ ಹೇಳ್ತೀಯ ನೀನು. ಅದರಲ್ಲೂ ನೀ ಹುಳ ಉಪ್ಟ ಎಲ್ಲ ಬಿದ್ದು ಏನೂ ಇಲ್ಲ ಕಣೋ, ಎಲ್ಲ ಲಾಸಲ್ಲಿ ಕುಂತೀನಿ. ಈಗ ಒಂದು ಎರಡು ಇವತ್ತಿಂದ ಏನೋ ಕಾಯಿ ಹಣ್ಣು ಬಿಟ್ಟು ಆಗ್ಯಾವೆ, ಅದಕ್ಕೆ ಇವತ್ತಿಂದ ನೀನು ಬಿಡಿಸ್ಕೊಂಬರ್ತಿರೋದು. ನೋಡಬೇಕು, ರೇಟೇನೋ ಐತೆ, ಇನ್ನೂ ಹಣ್ಣೆಲ್ಲ ನಿಲ್ತಿಲ್ಲ, ಕಳ್ಳ ಎಲ್ಲ, ಹಾಂ ಹೂವು ಗಿವ್ವ ಏನು ನಿಲ್ತಿಲ್ಲ.
ಏನು ಮಾಡೋಕ್ಕಾಗಲ್ಲ, ನಮ್ಮ ರೈತರ ಜೀವನನೇ ಇದೆ ಅಲ್ವೆಲ್ಲ, ಏನು ಮಾಡೋಕ್ಕಾಗಲ್ಲ. ಹೆಂಗ ಆದಷ್ಟು ಮಾಡು. ತಡಿಯಪ್ಪ, ನಮ್ಮ ಯಮ್ಮಂಗೆ ಕೇಳ್ತೀನಿ ತಡಿ, ನಮ್ಮ ಅಜ್ಜಿಗೆ ಕೇಳ್ತೀನಿ ತಡಿ, ತಗೀಗತ್ತಾರೇನು. ಸರೋಜಮ್ಮ, ಏಯ್ ಸರೋಜಮ್ಮ, ಸರೋಜಮ್ಮ ಬಾರಮ್ಮ ಇಲ್ಲಿ ಹೊರಿಕೆ. ಯಾಕೆ ಮಾಮ, ಯಾಕೆ ಏನಾಯ್ತು ಮಾಮ ಹಿಂಗೆ ಕುಕ್ಕೊಂತಿದೀಯಾ? ಹಾಂ, ಯಾಕೆ ಕರೆದಿದ್ದು? ಏನಿಲ್ಲ ಕಣಮ್ಮ, ಶಂಕರಣ್ಣ ಟೊಮೊಟೊ ತಗೊಂಬಂದಾನೆ. ಟೊಮೊಟೊ ಏನಾದ್ರು ಖಾಲಿ ಆಗಿದ್ರೆ ತಗೊಳಮ್ಮ, ನೋಡಿ ಹಾಕ್ಕೊಡ್ತಾನೆ, ತಗ ಬೇಕಂದ್ರೆ. ಎಲ್ಲ ಹ್ಞೂ ಕಣ ಮಾಮ, ಟೊಮೊಟೊ ಇರಿಲ್ಲ, ನಿನ್ನೆ ಎಲ್ಲ ಖಾಲಿ ಆಗಿತ್ತು. ಇವತ್ತು ಸಾಂಬಾರಿಗೆ ಏನು ಮಾಡೋಣ ಅಂತಿದ್ದೆ, ಸದ್ಯ ಬಂದೈತೆ. ತಗಮಾಮ, 1-2 kg ಬೇಕಿತ್ತು. ಶಂಕರಜ್ಜ, ಟೊಮೊಟೊ ಅಷ್ಟೇನಾ ತಂದಿರೋದು? ಬೇರೆವೇನೋ ತಂದಿಲ್ವಾ? ಸೊಪ್ಪು, ಹುಳ್ಳಿ ಚಟ್ಟು ಏನು ತಂದಿಲ್ವೇನಜ್ಜ? ಮೆಣಸಿನ್ಕಾಯಿ ಅವೆಲ್ಲ?
ಇಲ್ಲ ಕಣಮ್ಮ ಸರೋಜಮ್ಮ, ಇನ್ನೇನು ಆಗ್ತಿಲ್ಲ. ಟೊಮೊಟೊ ಒಂದೇನೆ ತಗ ತಗ ಒಂದು 2 kg. ಹ್ಞೂ ತಗೊಳಮ್ಮ 2 kg. ಹಾಂ ಸಾಕೇನಮ್ಮ 2 kg?
ಹ್ಞೂ ಹ್ಞೂ ಸಾಕಣಜ್ಜ, ಸಾಕು, 2 kg ಸಾಕಾಗುತ್ತೆ. ಇನ್ನೊಂದು 2-3 ದಿವಸ ಬಿಟ್ಟು ಬರ್ತೀಯಲ್ಲ, ಆವಾಗ ತಗೊಳ್ತೀನಿ, ಸಾಕು ಬಿಡಿ ಈಗ. ಎಷ್ಟಾಯ್ತು ಹೇಳೋ ಶಂಕರಪ್ಪ ದುಡ್ಡು? ಹಾಂ, ಹೆಂಗೆ ಕಟ್ತಿದ್ಯಾ KGನ? ಹಾಂ, ನೋಡ್ಕೊಡಪ್ಪ ನಮಗೂ.
ಅಬ್ಬಾ ಅಬ್ಬಾ ಅಬ್ಬಾ, ನೋಡ್ದೇನೋ ಲೇ ರಂಗಣ್ಣ, ಯಾರೋ ನಿನ್ನ ಹತ್ರ ದುಡ್ಡು ಕೇಳ್ದವ್ರೀಗ? ಹಾಂ ಹೋಗಿ ಸುಮ್ಮನೆ, ದುಡ್ಡು ಬೇಡ, ಎಂಥದ್ದು ಬೇಡ.
ಏಯ್ ಏಯ್ ಶಂಕರಪ್ಪ, ಹಂಗಲ್ ಕಣೋ, ಪಾಪ ನೀನು ಕಷ್ಟಪಟ್ಟು ಬೆಳೆದಿರೋದು ಹಂಗೆ ಕೊಟ್ಟೋದ್ರೆ ಸರಿ ಆಗುತ್ತೇನೆ? ಬೆಳಗ್ಗೆನೆ ಬೋಣ್ಗೆ ಆಗಿಲ್ಲ ಏನಿಲ್ಲ ಅನಿಸುತ್ತೆ. ತಗ, ಅದೆಷ್ಟು ಕೇಳಪ್ಪ ನೀನು, ಎಷ್ಟು ನೋಡಿ ತಗ.
ಏ ಈಗ ಇನ್ನೊಂದು ದಿವಸ ಬಂದಾಗ ಇಸ್ಕೊಳ್ತೀನಿ. ಹೋಗ್ತಾ ನೀನು ಒಳಗಡೆ, ನೀನು ತಗೊಂಡು ಹೋಗಮ್ಮ. ಬೇಡ ಕಣು, ಸುಮ್ಮನಿಲ್ಲ ಈಗ, ಇನ್ನೊಂದು ದಿವಸ ಬರ್ತೀನಿ, ಸುಮ್ಮನಿರು. ಇನ್ನೊಂದು ದಿವಸ ಬಂದಾಗ ತಗೊಳ್ತೀನಿ ದುಡ್ಡು ಒಟ್ಟಿಗೆನೆ, ಈಗ ಬೇಡ ಹೋಗಮ್ಮ ನೀನು.
ಸರ್ಕಣಪ್ಪ ಆಯಿತು, ನೀನು ತಗೊಳಂಗೆ ಕಾಣಲ್ಲ, ಇರಲಿ ಬಿಡು. ಒಂದು ಕೆಲಸ ಮಾಡು ಬಾ, ವ್ಯಾಪಾರ ಎಲ್ಲ ಆಗಿದ್ರೆ ಬಾ ಅತ್ಲಾಗ ಟೀ ಕುಡ್ಕೊಂಡು ಹೋಗುವಂತೆ ಇಲ್ಲೇನೇನೆ. ನಮ್ಮ ಹುಡುಗಿ ಟೀ ಭಾಳ ಚೆನ್ನಾಗಿಡ್ತಾಳೆ, ಬಾರೋ ಟೀ ಕುಡ್ಕೊಂಡು ಹೋಗುವಂತೆ ಬಾ.
ಬೇಡ ಸುಮ್ಮನಿರೋ ಈಗ, ಒತ್ತಾಗುತ್ತೆ, ಇನ್ನೂ ವ್ಯಾಪಾರ ಮಾಡಬೇಕು. ವ್ಯಾಪಾರ ಮಾಡಿ ಒಂಚೂರು ತಿರ್ಗಾ ತೋಟದ ಹತ್ರ ಹೋಗ್ಬಿಟ್ಟು ನೀರು ಪಾಯೆಲ್ಲ ಬಿಡಬೇಕು. ಕೂಲಿಯವರೆಲ್ಲ ಬರ್ತಾರೆ, ಒಂಚೂರು ಕೆಲಸ ಐತೆ, ಒತ್ತಾಗುತ್ತೆ, ನಾನು ಬರ್ತೀನಿ. ಹಾಂ ಬರೋಣ ಇನ್ನೇನು.
ಹ್ಞೂ ಸರ್ಕಣ್ ಸ್ವಾಮಿ ಆಯಿತು, ಹೋಗ್ ಬಾ, ಇನ್ನೇನು ಮಾಡೋಕ್ಕಾಗುತ್ತೆ. ಟೀನು ಕುಡಿಯಲ್ಲ ಅಂತೀಯಾ? ಇನ್ನೊಂದು ದಿವಸ ಬಂದಾಗ ಮನೆ ಹತ್ರ ಬಂದೋಗು. ಹಾಂ, ಹಂಗೆ ಹೊರ್ಟ್ಬಿಟ್ಟಿಯ ಮತ್ತೆ.
ನೋಡಿದ್ರ ವೀಕ್ಷಕರೇ, ನಮ್ಮ ಕಡೆ ಎಲ್ಲ ತರಕಾರಿ ಅದು ಇದು ಮಾರಿದರೆ ಈ ರೀತಿ ಎಲ್ಲ ಬಾಂಧವ್ಯ ಇರುತ್ತೆ. ದಯವಿಟ್ಟು ಈ ಕತೆ ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ನಮ್ಮ ಒಂದು ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ ನಮ್ಮ ಚಾನಲ್ನ.